ನಮಸ್ತೆ ವೀಕ್ಷಕರೇ, ನಾನು ಇನ್ನೊಂದು ವಿಷಯನ ತಗೊಂಡ್ಬಂದಿದ್ದೀನಿ ಕಾಮನ್ talk ಮಾಡಲಿಕ್ಕೆ. ಸೊ ಏನಪ್ಪ ಅಂದರೆ, ನಾವೆಲ್ಲ ಹಂಚಿನ ಮನೆ ನೋಡಿರ್ತೀವಿ, ಓಕೆನಾ? ಹಂಚಿನ ಮನೇಲಿ ಸುಮಾರು ಜನ ವಾಸ ಕೂಡ ಮಾಡ್ತಾ ಮಾಡಿರ್ತೀವಿ, ಓಕೆನಾ? ಸೊ ಈಗ ಮುಂದೆ ಏನಾಗ್ಬೋದು ಅಂದರೆ, ಮೊದಲೆಲ್ಲ ಹಂಚಿನ ಮನೆ ಇದ್ದರೆ ಬಡವರು ಅಂತ ಹೇಳ್ತಿದ್ರು. ನೆಕ್ಸ್ಟ್ ಹಂಚಿನ ಮನೆ ಇರೋರೇ ಶ್ರೀಮಂತರಾದರೂ ಆಗ್ಬೋದು, ಓಕೆನಾ? ಯಾಕೆ ಅಂದರೆ ಇವತ್ತಿಂದೊಂದು ವಿಷಯ ಬಂದಿದೆ. ಹಂಚು ಏನು ತಯಾರು ಮಾಡ್ತಾರಲ್ಲ, ಆ ಫ್ಯಾಕ್ಟ್ರಿಗಳು ಕ್ಲೋಸ್ ಆಗ್ತಾ ಇದೆ ಅಂತೆ, ಓಕೆನಾ? ಸುಮಾರು ಎರಡರಿಂದ ಐದು ಸಾವಿರ ಕಾರ್ಮಿಕರು ಅತಂತ್ರ ಆಗಿದ್ದಾರಂತೆ. ಅಂದರೆ ಅವರಿಗೆ ಕೆಲಸ ಇಲ್ಲ. ಈ ಹಂಚಿನ ಫ್ಯಾಕ್ಟ್ರಿ ಕ್ಲೋಸ್ ಆದರೆ ಅವರಿಗೆಲ್ಲ ಕೆಲಸ ಎಲ್ಲಿರುತ್ತೆ? ಅವರೆಲ್ಲರೂ ಕೆಲಸನ ಕಳ್ಕೊಬೇಕಾಗತ್ತೆ. ಆಮೇಲೆ ಹಂಚು ಕೂಡ ಸಿಗೋದಿಲ್ಲ. ಸೊ ಅಷ್ಟು ಡಿಮ್ಯಾಂಡ್ ನೆಕ್ಸ್ಟ್ ಕ್ರಿಯೇಟ್ ಆಗುತ್ತೆ ಹಂಚಿನ ಮನೆಗೆ, ಓಕೆನಾ? ಸೊ ಇದು ಒಂದು ವಿಷಯ. ಏನು ಸಮಸ್ಯೆ ಆಗಿದೆ ಹಾಗಿದ್ರೆ ಇವರಿಗೆ ಅಂದರೆ, ಈ ಹಂಚಿನ ಕಾರ್ಖಾನೆಗಳು ಕುಂದಾಪುರ, ಬೈಂದೂರು, ಓಕೆನಾ, ಈ ವ್ಯಾಪ್ ವ್ಯಾಪ್ತಿಯಲ್ಲಿ ಕಾಣಸಿಗುತ್ತೆ ವೀಕ್ಷಕರೇ. ಹೇಗೆ ಹಂಚನ್ನು ತಯಾರು ಮಾಡ್ತಾರೆ ಅಂದರೆ, ಈ ಆವೆ ಮಣ್ಣು ಅಂತ ಸಿಗುತ್ತೆ, ಅದನ್ನು ಅವಲಂಬಿತರಾಗಿರ್ತಾರೆ, ಓಕೆನಾ? ಅದನ್ನು ಮಳೆಗಾಲದಲ್ಲಿ ತೆಗಿಯೋಕ್ಕಾಗಲ್ಲ. ಈ ಮಳೆಗಾಲ ಕಡಿಮೆ ಆದಮೇಲೆ ಈ ನದಿಗಳಲ್ಲಿ, ಈ ಸಮುದ್ರದ ಅಂಚಿನಲ್ಲಿ ಎಲ್ಲಿ ಮಳೆಗಾಲದಿಂದ ಮಣ್ಣು ಒಂದು ಶೇಖರಣೆ ಆಗಿರುತ್ತೆ, ಆ ಅದನ್ನು ತೆಗೆದ್ಬಿಟ್ಟು ಶೇಖರಣೆ ಮಾಡಿ ಅದರಿಂದ ಹಂಚನ್ನು ತಯಾರು ಮಾಡೋದು. ಆವೆ ಮಣ್ಣು ಅಂತ ಆ ಕಡೆ ಸಿಗತ್ತೆ, ಆ ಮಣ್ಣಿನಿಂದ ಹಂಚನ್ನು ತಯಾರು ಮಾಡ್ತಾರೆ. ಏನಪ್ಪ ಅಂದರೆ, ಈಗ ಆವೆ ಮಣ್ಣನ್ನು ತೆಗೆಯೋದು, ಹಂಚಿನ ಹಂಚಿನ ಫ್ಯಾಕ್ಟ್ರಿಗೆ ಮಣ್ಣನ್ನು ತೆಗೆಯೋದು ಕೂಡ ಅದನ್ನು ಗಣಿಗಾರಿಕೆ ಅಂತ ಕನ್ಸಿಡರ್ ಮಾಡಿಬಿಟ್ಟಿದ್ದಾರೆ. ಅದು ಒಂದು ಗಣಿಗಾರಿಕೆ ಲೆಕ್ಕದಲ್ಲಿ ಬರುತ್ತೆ, ಬಟ್ ಅದು ಆ್ಯಕ್ಚುಲಿ ಗಣಿಗಾರಿಕೆ ಅಲ್ಲ. ಬಟ್ ಇಲ್ಲಿ ಏನು ಮಾಡಿದ್ದಾರೆ ಅಧಿಕಾರಿಗಳು, ಅದು ಒಂದು ಗಣಿಗಾರಿಕೆ ಅಂತ ಹೇಳ್ಬಿಟ್ಟು ಅದನ್ನು ಅದಕ್ಕೆ ಷರತ್ತನ್ನು ವಿಧಿಸಿದ್ದಾರೆ. ಸೊ ಹಾಗಾಗಿ ಫ್ಯಾಕ್ಟ್ರಿಗಳಿಗೆ ಈ ಮಣ್ಣನ್ನು ತೆಗೆಯೋಕ್ಕೆ ಅನುಮತಿ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಹಂಚು ಕೂಡ ತಯಾರು ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಫ್ಯಾಕ್ಟ್ರಿಗಳೆಲ್ಲ ಕ್ಲೋಸ್ ಆಗ್ತಾ ಇದೆ ವೀಕ್ಷಕರೇ. ಇದರಿಂದ ಸಾವಿರಾರು ಜನ ಕೆಲಸನೂ ಕಳ್ಕೊತಾರೆ. ಓಕೆ, ಅವರಿಗೆ ಏನು ಮುಂದಿನ ಭವಿಷ್ಯ? ಸೊ ಈ ಥರ ಹಳ್ಳಿ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳು, ಹಂಚು ತಯಾರು ಮಾಡೋ ಫ್ಯಾಕ್ಟ್ರಿಗಳೇ ಅವರಿಗೆ ಆಧಾರವಾಗಿರುತ್ತೆ. ಸೊ ಅಲ್ಲೇ ಸ್ವಂತ ಊರಿನಲ್ಲೇ ಅವರು ಉದ್ಯೋಗನ ಕಳ್ಕೊಂಡ್ರೆ ನೆಕ್ಸ್ಟು ಏನು ಮಾಡ್ತಾರೆ, ನೆಕ್ಸ್ಟ್ ಅವ್ರ ಭವಿಷ್ಯ ಏನು ಅನ್ನೋದೇ ಈ ಹಂಚಿನ ಫ್ಯಾಕ್ಟ್ರಿಯ ಒಂದು ಕಾರ್ಮಿಕರ ಸಂಕಷ್ಟ. ಈ ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಮಂಗಳೂರಲ್ಲಿ ಸ್ಥಾಪನೆ ಆಗಿತ್ತು ಹಂಚಿನ ಫ್ಯಾಕ್ಟ್ರಿ. ಸೊ ಅಲ್ಲಿಂದ ಎಲ್ಲ ಕಡೆ ದೇಶ ವಿದೇಶಗಳಲ್ಲಿ ಮಂಗಳೂರು ಹಂಚು ಅಂತಲೇ ಫೇಮಸ್ ಆಗಿತ್ತು.
ಸೊ ಆ ಟೈಮಲ್ಲಿ ಮಂಗಳೂರಲ್ಲಿ ಎಂಬತ್ತು ಫ್ಯಾಕ್ಟ್ರಿ, ಕುಂದಾಪುರದಲ್ಲಿ ಹದಿನೇಳು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹದಿನಾರು ಕಾರ್ಖಾನೆಗಳು ಕಾರ್ಯ ರೂಪಿಸ್ತಾ ಇದ್ವು. ಈಗ ಅದರ ಸಂಖ್ಯೆ ಇಳಿಮುಖ ಆಗಿದೆ. ಮಂಗಳೂರಿನಲ್ಲಿ ಎಂಬತ್ತು ಫ್ಯಾಕ್ಟ್ರಿ ಇದ್ದಿದ್ದು ಈಗ ಕೇವಲ ನಾಲ್ಕೇ ಕಾರ್ಖಾನೆಗಳು ಕಾರ್ಯ ನಡೆಸ್ತಾ ಇದ್ದಾವೆ. ಆಮೇಲೆ ಕುಂದಾಪುರದಲ್ಲಿ ಕೇವಲ ಹತ್ತೇ ಫ್ಯಾಕ್ಟ್ರಿ ಇದೆ. ಸೊ ಇಲ್ಲಿ ಕಾರ್ಖಾನೆಗಳ ಸಂಖ್ಯೆ ಇಳಿಮುಖವಾಗ್ತಾ ಇದೆ. ಬೇರೆ ದಿನದಿಂದ ದಿನಕ್ಕೆ ಷರತ್ತುಗಳು ಜಾಸ್ತಿ ಆಗ್ತಿದೆ. ಅಧಿಕಾರಿಗಳು, ಸರ್ಕಾರಗಳಿಂದ ಇದನ್ನು ಗಣಿಗಾರಿಕೆಗೆ ಸೇರಿಸ್ಬಿಟ್ಟಿದ್ದಾರೆ ಮಣ್ಣನ್ನು ತೆಗೆಯೋದನ್ನು ಕೂಡ. ಸೊ ಹಾಗಾಗಿ ಇದ್ರ ಸಂಖ್ಯೆ ಇನ್ನೂ ದಿನದಿಂದ ದಿನಕ್ಕೆ ಇಳಿಮುಖ ಆಗುತ್ತೆ. ಇನ್ನೇನು ಹಿಂಗೆ ಹೀಗೆ ಹೀಗೆ ಮುಂದೆ ಹೋದರೆ ಈ ಇರೋ ಮೂರು ಮತ್ತೊಂದು ಫ್ಯಾಕ್ಟ್ರಿಗಳು ಮುಚ್ಚಿಬಿಟ್ಟು ಇನ್ನು ಹಂಚೆ ನಮಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಆ ಮಟ್ಟಿಗೆ ನಾವು ಹೋದರೂ ಹೋಗ್ಬೋದು ಮುಂದಿನ ದಿನಗಳಲ್ಲಿ. ಇದಕ್ಕೆ ಸರ್ಕಾರ ಇದ್ರ ಕಡೆ ಗಮನ ಹರಿಸಿ ಪ್ರತ್ಯೇಕ ಏನಾದ್ರು ಮಾರ್ಗವನ್ನು ಕಂಡುಹಿಡಿಬೇಕು. ಆಮೇಲೆ ಈ ಈ ಕಾರ್ಮಿಕರೇನಿದ್ದಾರೆ ಅವರಿಗೆ ಪ್ರತ್ಯೇಕ ಉದ್ಯೋಗ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಎಲ್ಲರನ್ನೂ ಕೂಡ ಕೆಲಸನ ಕಳ್ಕೊಂಡು ಏನೂ ಮಾಡುವಂಥ ಪರಿಸ್ಥಿತಿಗೆ ಬಂದ್ಬಿಡುತ್ತೆ.